ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದೀನಿ. ಹಾಗೆ ಇವತ್ತಿನ ವ್ಲಾಗ್ ಮಾರ್ನಿಂಗ್ ಇಂದ ಏನು ಸ್ಟಾರ್ಟ್ ಮಾಡ್ಕೊಂಡಿಲ್ಲ, ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ಬಿಟ್ಟಿದೆ. ಮಧ್ಯಾಹ್ನದ ಅಡುಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯೂಶಲಿ Morning routine ಆಗ್ಬಿಟ್ಟಿತ್ತು ಈ ನಡುವೆ ಅಂತೂ. ತುಂಬ ವಿಡಿಯೋಸು ಫುಲ್ ಮಾರ್ನಿಂಗ್ ರೊಟೀನಿಂದನೇ ಸ್ಟಾರ್ಟ್ ಆಗಿತ್ತು. ಬಟ್ ಇವತ್ತು ನಾನು ಮಾರ್ನಿಂಗ್ ಏನು ಶೂಟ್ ಮಾಡ್ಕೊಂಡಿಲ್ಲ, ಡೈಲಿ ಅದೇ ಆಗೋಗಿತ್ತು ನಂದು ವ್ಲಾಗ್ ಮಾಡೋದೇ. ಹಾಗೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಏನೆಲ್ಲ ಮಾಡ್ತೀನಿ, ಹಾಗೆ ಈವ್ನಿಂಗ್ ಕೂಡ ನಾನು ಶೂಟ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು afternoon to evening routine ಆಗಿರುತ್ತೆ. ಹೇಗಿತ್ತು ಇವತ್ತಿನ ರೊಟೀನ್, ಡೇ ರೊಟೀನ್ ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಮಧ್ಯಾಹ್ನದ ಊಟಕ್ಕೆ ಚಿಕ್ಕಡ್ಕಾಯಿ ಗ್ರೇವಿ ಥರನೋ ಪಲ್ಯ ಏನಾದರೂ ಅನ್ಕೊಳ್ಳಿ ಅದನ್ನ ಮಾಡಿ ಚಪಾತಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದೀನಿ. ತಗೊಂಡ್ ಬಂದಿದ್ದೆ ಮಾರ್ಕೆಟ್ಗೆ ಹೋದಾಗೆಲ್ಲ ಒಂದೇ ಸಲ ತರಕಾರಿ ತರೋದು, ಅದು ವೀಕ್ ಫುಲ್ಲು ಕೂಡ ನಾನು ಒಂದೊಂದು ದಿನಕ್ಕೆ ಒಂದೊಂದು ತರಕಾರಿಯಲ್ಲಿ ಏನಾದರೂ ಮಾಡ್ತಾ ಇರ್ತೀನಿ. ಇವತ್ತು ಚಿಕ್ಕಡ್ಕಾಯಿ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ ಮೊದಲೇ, ಹಾಗಾಗಿ ಅದನ್ನ ಮಾಡ್ಕೊಳ್ಳೋಣ ಅಂತ ಮೊದಲು ನೀಟಾಗಿ ಅದನ್ನೆಲ್ಲ ಕೆಳಗಡೆ ಕುತ್ಕೊಂಡು ನೀಟಾಗೆಲ್ಲ ಬಿಡಿಸ್ಕೊಂಡೆ. ಅದನ್ನೆಲ್ಲ ನೀಟಾಗಿ ತೊಟ್ಟೆಲ್ಲ ಬಿಡಿಸಿ ನೆಕ್ಸ್ಟ್ ಒಳಗಡೆ ಎಲ್ಲ ಸ್ವಲ್ಪ ಹುಳ ಇರ್ತದೆ ಈ ಚಿಕ್ಕಡ್ಕಾಯಿ ಅನ್ನೋದು, ಎಷ್ಟೇ ಫ್ರೆಶ್ ಆಗಿರುತ್ತೆ ಅಂದ್ರೂ ಕೂಡ ಸ್ವಲ್ಪನಾದ್ರೂ ಅದು ಸ್ವಲ್ಪ ಭಯನ ನೀಟಾಗಿ ಒಳಗಡೆ ಎಲ್ಲ ಓಪನ್ ಮಾಡಿ ನೋಡಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಅದೊಂದಷ್ಟು ಟೈಮ್ ಹಿಡೀತು ಒಟ್ನಲ್ಲಿ, ಇದು ಸ್ವಲ್ಪ ಬಿಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದನ್ನೆಲ್ಲ ಕಟ್ ಮಾಡ್ಕೊಂಡು ಈಗ ಮೇಲೆ ಕಟ್ ಮಾಡ್ತಾ ಇದ್ದೀನಿ ಸಣ್ಣ ಸಣ್ಣದಾಗಿ. ಕಟ್ ಮಾಡೋದು ಕೂಡ ಗೊತ್ತಾಗುತ್ತೆ, ಬಟ್ ಆದ್ರೂ ಬಿಡಿಸುವಾಗಲೇ ಸ್ವಲ್ಪ ನೋಡ್ಕೊಳೋದು ತುಂಬಾ ಬೆಟರು. ಫ್ರೆಶ್ ಆಗಿದ್ದಾಗಲೇ ಇದನ್ನ ಮಾಡ್ಕೊಂಡ್ಬಿಡ್ಬೇಕಾಗತ್ತೆ, ಸ್ವಲ್ಪ ದಿನ ಇಟ್ಟು ಅದರೆಲ್ಲ ಮಾಡಬಾರ್ದು. ತಂದೊಂದ್ ಎರಡ್ ಮೂರು ದಿನದ ಒಳಗಡೆ ಖಾಲಿ ಮಾಡಿದ್ರೆ ಬೆಟರು. ಆದಷ್ಟು ಫ್ರೆಶ್ ಆಗಿ ಮಾಡ್ಕೊಂಡ್ರೆ ಇನ್ನೂ ಬೆಟರ್ ಅಂತ ಹೇಳ್ತೀನಿ. ಹಾಗೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿ ಕೂಡ ಶೇರ್ ಮಾಡ್ಕೊಂತೀನಿ ಬನ್ನಿ. ಆಲ್ಮೋಸ್ಟ್ ಒನ್ ಇಯರ್ ಆಗಿತ್ತು ನಾನು ಈ ರೆಸಿಪಿನೇ ಶೇರ್ ಮಾಡ್ಕೊಂಡಿಲ್ಲ. ತುಂಬಾ ಹಳೆ ವಿಡಿಯೋಸಲ್ಲಿ ನಾನು ತುಂಬಾ ಸಲ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೆ. ಮೊದಲೆಲ್ಲ ಜಾಸ್ತಿ ಮಾಡ್ತಾ ಇದ್ದೆ ಈ ಚಿಕ್ಕಡ್ಕಾಯ್ದು ರೆಸಿಪಿ, ಬಟ್ ಈ ನಡುವೆ ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೆ, ಈಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದೊಂದು ತರಕಾರಿ ಒಂದೊಂದ್ಸಲ ಏನಾಗ್ಬಿಡುತ್ತೆ ಅಂದ್ರೆ ಮರ್ತೇ ಹೋಗ್ಬಿಡ್ತೀವಿ ಅದ್ರ ಬಗ್ಗೆ, ಇದೇ ಇರಲ್ಲ. ಇವಾಗ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಫಸ್ಟ್ ಇಲ್ಲಿ ಮೊದಲಿಗೆ ನಾನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಪ್ಯಾನ್ಗೆ ಸ್ವಲ್ಪ ಕಡಲೆ ಬೀಜ ಮತ್ತೆ ಖಾರ ತಕ್ಕನಷ್ಟು ಒಣಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಇಷ್ಟನ್ನು ಹುರ್ಕೊಂಡು ರೋಸ್ಟ್ ಮಾಡ್ಕೊಂಡು ಇದನ್ನ ಪೌಡರ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ತರಕಾರಿ ಪೌಡರ್ ಮಾಡ್ಕೊಂಡ್ರೆ ಸಾಕು. ಹಾಗೆ ಇಲ್ಲಿ ಒಗ್ಗರಣೆಗೆ ಒಂದೆರಡು ಈರುಳ್ಳಿ, ಒಂದೇ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕಡ್ಕಾಯಿ ಒಂದು ಅರ್ಧ ಕೆ ಜಿ ಅಷ್ಟು ಇರ್ಬೋದೇನೋ, ಅದು ಗೊತ್ತಿಲ್ಲ ಎಷ್ಟಿದೆ ಅಂತ, ಅಷ್ಟಿದೆ. ಇವಾಗ ನಾನು ಡೈರೆಕ್ಟ್ ಕುಕ್ಕರ್ಗೆ ಮಾಡ್ತಾ ಇದೀನಿ. ಸ್ವಲ್ಪ ಬೇಗ ಮಾಡಬೇಕಾಗಿತ್ತು, ಹಾಗಾಗಿ ಕಡಾಯಲೆಲ್ಲ ಏನು ಬೇಡ, ಕುಕ್ಕರ್ಗೆ ಹಾಕ್ಬಿಡೋಣ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡ್ಕೋಣ ಅಂತ ಮಾಡ್ಕೊತಾ ಇದೀನಿ. ಆಲ್ಮೋಸ್ಟ್ ಕಡಾಯೆಲ್ಲ ಮಾಡ್ಕೋಬೋದು, ಆಗುತ್ತೆ. ಬಟ್ ಇವತ್ತು ನಾನು ಸ್ವಲ್ಪ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡ್ಕೊತಾ ಇದೀನಿ. ನಿಂತ್ಕೊಂಡು ಅದನ್ನು ತಿರ್ಗಿಸೋಷ್ಟು ಪೇಷನ್ಸ್ ಇರಲಿಲ್ಲ ಇವತ್ತು. ಹಾಗಾಗಿ ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಎರಡು ಈರುಳ್ಳಿನ ಹಾಕಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಒಂದು ಚೂರೇ ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದೀನಿ. ಇದು ಆಪ್ಷನಲ್ಲು.
ಇತ್ತಲ್ವ ಮನೆಯಲ್ಲಿ, ನಾನು ಸ್ವಲ್ಪ ಹಾಕ್ತಾ ಇರ್ತೀನಿ ಈ ಥರ ಗ್ರೇವಿಗೆಲ್ಲ ಪಲ್ಯಗಳು ಹಾಕಿದಾಗ ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ, ಟೇಸ್ಟಿಯಾಗಿರಲಿ ಅಂತ ನಾನು ಯೂಸ್ ಮಾಡ್ತೀನಿ. ಅದನ್ನು ಹಾಕ್ಕೊಂಡು ಹಾಗೆ ಒಂದು ಟೊಮೆಟೊನು ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿದ ನಂತರ ನಾವು ಚಿಕ್ಕಡ್ಕಾಯಿನ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸಣ್ಣಕ್ಕೆ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆಯಿಲ್ ಹಾಕಿರ್ತೀವಲ್ವ, ಚೆನ್ನಾಗಿ ನೀಟಾಗಿ ಕೆಳಗಡೆಯಿಂದ ಮೇಲೆವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದೊಂದು ಸ್ವಲ್ಪ ಫ್ರೈ ಆಗ್ತಿದೆ ಅನ್ನಂಗೆ ಒಂದೇ ಒಂದು ಸ್ಪೂನಷ್ಟು ಸಾಂಬಾರ್ ಪೌಡರ್ನ ಯೂಸ್ ಮಾಡ್ತಾ ಇದೀನಿ. ಇದಕ್ಕೆ ನಾನು ಚಿಲ್ಲಿ ಪೌಡರ್ ಆಗಿರ್ಬೋದು ಮತ್ತು ಧನಿಯಾ ಪೌಡರು, ಗರಂ ಮಸಾಲೆ ಏನು ಕೂಡ ಯೂಸ್ ಮಾಡ್ತಾ ಇಲ್ಲ. ಜಸ್ಟ್ ಸಾಂಬಾರ್ ಪುಡಿ ಮಾತ್ರನೇ ಯೂಸ್ ಮಾಡ್ಕೊತಾರೆ ಅಂಥದ್ದು. ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಸಾಂಬಾರ್ ಪುಡಿನ ಹಾಕಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದೀನಿ. ಯಾಕೆಂದ್ರೆ ಇದಕ್ಕೆ ನೀರು ಬೇಕಾಗುತ್ತೆ. ಹಾಗೆ ಮಾಡ್ಕೊಂಡ್ರೆ ತಳ ಅಂತ ಬಿಡುತ್ತೆ. ಕಡಾಯಲ್ಲಿ ಮಾಡ್ಕೊಂಡಾಗ್ಲೂ ಅಷ್ಟೇ ತುಂಬ ಲೋ ಫ್ಲೇಮಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಹಾಕೊಂತ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ತಳ ಹತ್ಬಿಡುತ್ತೆ. ಇಲ್ಲಾಂದ್ರೆ ಫಸ್ಟೇ ಚಿಕ್ಕಡ್ಕಾಯಿ ಬೇಯಿಸ್ಕೊಂಡು ಕೂಡ ಮಾಡ್ಕೋಬೋದು, ಬಟ್ ಸ್ವಲ್ಪ ಪ್ರೊಸೀಜರ್ ಲಾಂಗ್ ಆಗುತ್ತೆ. ಈ ರೀತಿ ಮಾಡ್ಕೊಂಡ್ರೆ ಬೆಸ್ಟ್. ಕುಕ್ಕರ್ಗೆ ಹಾಕೊಂಡು ಹಾಗೆ ಈ ರೀತಿ ಮಾಡ್ಕೊತಾ ಇದೀನಿ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ನಾವೇನು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಅದನ್ನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೀರು ನೋಡಿಕೊಂಡು ಒಂದು ಒಂದು ವಿಸಿಲ್ ಟು ವಿಸಿಲ್ ಕುಗ್ಸ್ಕೊಂಡ್ರೆ ಆಗುತ್ತೆ. ನಾನು ಜಸ್ಟ್ ಒಂದು ವಿಸಿಲ್ ಕುಗ್ಸ್ಕೊಂಡೆ ಅಷ್ಟೇ. ಸ್ವಲ್ಪ ನೀರು ನೀರಾಗಿ ಬೇಡ ಅಂತ ಅನಿಸ್ತು ನನಗೆ, ಸ್ವಲ್ಪ ನೀರಾಗಿತ್ತು, ಹಾಗಾಗಿ ಸ್ವಲ್ಪ ಅದನ್ನು ಡ್ರೈ ಮಾಡ್ಕೋಣ ಅಂತ ಮತ್ತೆ ಬೇರೆ ಕಡಾಯಿಗೆ ಶಿಫ್ಟ್ ಮಾಡಿಕೊಂಡು ಮತ್ತೆ ಕುದಿಸ್ಕೊಂತ ಇನ್ನು ಚೆನ್ನಾಗಿ. ಚಪಾತಿಗೆ ಸ್ವಲ್ಪ ನೀರು ನೀರಾಗಿ ಇದ್ದು ಬಿಟ್ರೆ ಅದು ಚೆನ್ನಾಗಿದೆ, ಅನ್ನಕ್ಕಾದ್ರೆ ಪರ್ಫೆಕ್ಟ್ ಆಗಿದೆ. ನಾನಿಲ್ಲಿ ಚಪಾತಿಗೆ ಮಾಡೋದ್ರಿಂದ ಸ್ವಲ್ಪ ಇನ್ನೊಂಚೂರು ಗ್ರೇವಿ ಥರ ಬರಲಿ, ಗ್ರೇವಿ ಥರ ಏನು ಅಷ್ಟು ಬರಲ್ಲ, ಸ್ವಲ್ಪ ಡ್ರೈ ಆಗಲಿ ಅಂತ ಅಂದ್ಬಿಟ್ಟು ಅದನ್ನ ಕುದಿಯಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಚಪಾತಿ ಎಲ್ಲ ಲಟ್ಸ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಚಪಾತಿನೂ ಕೂಡ ಇಲ್ಲಿ ಮಾಡ್ಕೊತಾ ಇದೀನಿ. ಕುದೀತಾ ಇರುತ್ತೆ ಒಂದ್ ಕಡೆ, ಅಷ್ಟೊತ್ತಿಗೆ ಚಪಾತಿನೂ ಕೂಡ ಮಾಡ್ಕೊಂಬಿಡೋಣ ಅಂತ. ಇಲ್ಲಿ ನಾನು ಚಪಾತಿ ಮಾಡುವಾಗಂತೂ ನನ್ನ ಮಗಳು ಬೇಗನೆ ಎದ್ದು ಬಂದ್ಬಿಡ್ತಾಳೆ. ಅವಳಿಗೆ ಇಷ್ಟ ನಾನು ಚಪಾತಿ ಮಾಡೋ ಟೈಮಲ್ಲೆಲ್ಲ ಅವಳ ಫೇವ್ರೇಟ್ ಚಪಾತಿ ಅಂತಲೇ ಹೇಳ್ಬೋದು, ಪೂರಿ ಚಪಾತಿ ಈ ಥರದ್ದೆಲ್ಲನೂ ಕೂಡ. ನಾನು ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಬಂದು ಅಲ್ಲೇ ಕಿಚನಲ್ಲಿ ಮಾತಾಡ್ಸೋದು ಎಲ್ಲ ಮಾಡ್ತಾ ಇರ್ತಾಳೆ. ಅವಳಂತೂ ನನಗೆ ಬೇಜಾರಂತೂ ಮಾಡ್ಸಲ್ಲ, ತಲೆ ತಿಂತಾರದು ಅದು ಇದು ಹೇಳಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾಳೆ. ಒಟ್ನಲ್ಲಿ ಅವಳೊಬ್ಳು ಇವಾಗ ಇರ್ತಾಳಲ್ಲ, ಅವ್ರ ಅಣ್ಣ ಬೇರೆ ಇರಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಸ್ಕೂಲ್ಗೆ ಹೋಗ್ಬಿಟ್ಟಿರ್ತಾನೆ. ಅವಳಿಗೂ ತುಂಬಾ ಬೇಜಾರು. ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ನನ್ನ ಜೊತೆಲಿ ಇರ್ತಾಳೆ. ಆದಷ್ಟು ಟೈಮ್ನ ಕಳೀತಾ ಇದ್ದಾಳೆ ನನ್ನ ಜೊತೆ ಅಂತೂ. ನನಗೂ ಕೂಡ ಸ್ವಲ್ಪ ಟೈಮ್ ಕೊಡೋದಕ್ಕೆ ಟೈಮ್ ಸಿಗ್ತಿದೆ. ನನ್ನ ಮಗ ಇಬ್ರು ಇದ್ದಾಗ ಸ್ವಲ್ಪ ಕಷ್ಟ ಆಗೋದು, ಇವಾಗ ಸ್ವಲ್ಪ ಇನ್ನು ಇನ್ನೊಂದು ಇಯರ್ ಅಷ್ಟೇ ಅವಳು, ನೆಕ್ಸ್ಟ್ ಇಯರ್ ಅವಳನ್ನು ಕೂಡ ಸ್ಕೂಲ್ಗೆ ಹಾಕ್ಬಿಡ್ತೀವಿ. ಅವಳು ಹೋದ್ಮೇಲೆ ಒಬ್ಳೆ ಆಗ್ಬಿಡ್ತೀನಿ ಮನೆಯಲ್ಲಿ, ಬೇಜಾರಾಗ್ಬಿಡ್ತದೆ. ಇವಾಗ ಮಕ್ಳು ಇರೋದ್ರಿಂದ ಅಯ್ಯೋ ಮಕ್ಳು ಎಷ್ಟು ಕಾಟ ಕೊಡ್ತಾರೆ ಅಂತೀವಿ, ಬಟ್ ಸ್ಕೂಲ್ ಕಳಿಸ್ಬಿಟ್ರೆ ಅಯ್ಯೋ ಮಕ್ಳೇ ಇಲ್ವಲ್ಲ ಎಷ್ಟು ಬೇಜಾರಾಗ್ತಿದೆಯಲ್ಲಪ್ಪ ಅಂತ ಅನ್ಸುತ್ತೆ. ಇನ್ನೊಂದು ವರ್ಷ ಆರಾಮಾಗಿರ್ತಾಳೆ, ಇನ್ನ ಮುಂದಿನ ವರ್ಷದಿಂದ ಅವಳನ್ನು ಸ್ಕೂಲ್ ಕಳ್ಸೋದೆ, ಅವಳಿಗೂ ಹೋಮ್ವರ್ಕ್ ಮಾಡ್ಸೋದೆ ಇದೇ ಆಗ್ಬಿಡ್ತದೆ.
ಹಾಗೆ ಒಬ್ರು ಕಮೆಂಟ್ ಮಾಡಿದ್ರಿ, ಒಂದೇ ಸಲ ಎಲ್ ಕೆ ಜಿಗೆ ಹಾಕ್ತೀರಾ ಏನು ಎಷ್ಟು ವರ್ಷ ಅಂತ. ಹೌದು, ನಾವು ನರ್ಸರಿ ಪ್ರೀ ನರ್ಸರಿ ಅದೆಲ್ಲ ಏನೂ ಇಲ್ಲ, ಅದೆಲ್ಲ ವೇಸ್ಟ್. ಆರಾಮಾಗಿ ಮಕ್ಕಳು ನಾಲ್ಕು ವರ್ಷ ಮನೇಲಿ ನೆಮ್ಮದಿಯಾಗಿ ನಮ್ಮ ಜೊತೆ ಆಡ್ಕೊಂಡು ಟೈಮ್ ಕಳೀಲಿ. ಸುಮ್ಮನೆ ನಾವು ಎರಡೂವರೆ ವರ್ಷಕ್ಕೆ ಮೂರು ವರ್ಷಕ್ಕೆ ಸ್ಕೂಲ್ಗೆ ಹಾಕ್ಬಿಟ್ರೆ ಪಾಪ ಅಷ್ಟು ಇದಕ್ಕೆ ನಾವು ಯಾಕೆ ಒಂದ್ಸ ಕಳಿಸ್ಬೇಕು ಹೇಳಿ, ನನಗಂತೂ ಇಷ್ಟ ಇಲ್ಲ. ಹಾಗಾಗಿ ಒಂದೇ ಸಲ ಇವಾಗ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಏನೋ ಅಷ್ಟೇ, ನಾಲ್ಕು ವರ್ಷಕ್ಕೆ ನಾವು ಅವಳನ್ನ ಸ್ಕೂಲ್ನಾಗೆ ಡೈರೆಕ್ಟ್ ಎಲ್ ಕೆ ಜಿಗೆ, ಯಾವ ನರ್ಸರಿ ಪ್ರೀ ನರ್ಸರಿ ಏನೂ ಇಲ್ಲ. ನನ್ನ ಮಗನಿಗೂ ಕೂಡ ನಾಲ್ಕು ವರ್ಷಕ್ಕೆ ನಾವು ಸೇರಿಸಿದ್ದು, ಹಾಗಾಗಿ ಅವಳಿಗೆ ಯಾವ ನರ್ಸರಿನೂ ಬೇಡ, ನೆಕ್ಸ್ಟ್ ಎಲ್ ಕೆ ಜಿಗೆ ಸೇರಿಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ನೆಕ್ಸ್ಟ್ ಇಯರ್ ನಾವು ಅವಳನ್ನ ಎಲ್ ಕೆ ಜಿಗೆ ಜಾಯಿನ್ ಮಾಡ್ತಾ ಇದೀವಿ. ನನ್ನ ಮಗ ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತಾ ಇರೋದು. ಹಾಗೆ ಮಧ್ಯಾಹ್ನದ ಊಟ ಎಲ್ಲ ಮುಗೀತು, ನೋಡಿದ್ರಲ್ಲ ಚಪಾತಿ ಮಾಡಿದ್ದಾಯ್ತು, ಎಲ್ಲ ಚಿಕ್ಕಡ್ಕಾಯಿ ಪಲ್ಯ ಎಲ್ಲ ಮಾಡಿಕೊಂಡು ಊಟ ಮುಗಿಸಿದ್ದಾಯ್ತು. ಸಂಜೆ ಹೋಗಿ ನನ್ನ ಮಗನ ಸ್ಕೂಲಿಂದ ಕರ್ಕೊಂಡು ಬಂದು ಬಂದು ಒಂದು ಹತ್ತು ನಿಮಿಷ ಅಷ್ಟೇ ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಬಂದು ಹೋಮ್ವರ್ಕ್ ಮಾಡೋಕ್ಕೆ ಕೂರಿಸ್ಬಿಡ್ತೀನಿ. ನಾನು ಸ್ವಲ್ಪ ಹಾಲು ಏನಾದರೂ ಕೊಡ್ತೀನಿ, ಕುಡಿದ್ಬಿಟ್ಟು ಹೋಮ್ವರ್ಕ್ ಮಾಡಿಸ್ಬಿಡ್ತೀನಿ ಬೇಗ. ಯಾಕೆ ಅಂದರೆ ಬೇಗ ಮಲಗಿಸ್ಬೇಕಾಗತ್ತೆ. ಮತ್ತೆ ನಾನು ಗ್ಯಾಪ್ ಕೊಟ್ಟಿದ್ದೀನಿ ಅಂದರೆ ಹೋಮ್ವರ್ಕ್ ಮಾಡೋಕ್ಕೆ ಅವನಿಗೆ ಇಂಟ್ರೆಸ್ಟ್ ಬರಲ್ಲ, ಆಡ್ಕೊಂಡು ಇದ್ಬಿಡ್ತಾನೆ. ಹಾಗಾಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಏನಾದ್ರು ತಿನ್ನೋದಕ್ಕೆ ಅವ್ನಿಗೆ ಏನು ಬೇಕೋ ಬಂದ ತಕ್ಷಣ ಕೇಳ್ತೀನಿ, ಊಟ ಬೇಕು ಅಂದ್ರೆ ಊಟ ತಿನ್ಲಿ, ಇಲ್ಲ ಸ್ನ್ಯಾಕ್ಸ್ ಬೇಕು ಅಂದ್ರೆ ಸ್ನ್ಯಾಕ್ಸ್ ತಿನ್ಲಿ ಅಂತ ಸ್ವಲ್ಪ ಕೊಟ್ಬಿಟ್ಟು ಟೆನ್ ಮಿನಿಟ್ಸ್ ಅಷ್ಟೇ ಗ್ಯಾಪು, ತಕ್ಷಣ ನಾನು ಹೋಮ್ವರ್ಕ್ ಮಾಡಕ್ಕೆ ಕೂರಿಸ್ಬಿಡ್ತೀನಿ. ಅಂದರೆ ಒಂದು ಫೋರ್ ತರ್ಟಿಗೆಲ್ಲ ಬಂದ್ಬಿಡ್ತಾನೆ ಮನೆಗೆ. ಫೋರ್ ಫಾರ್ಟಿ ಫೈವ್ಗೆಲ್ಲ ಆಲ್ಮೋಸ್ಟ್ ಹೋಮ್ವರ್ಕ್ ಮಾಡಕ್ಕೆ ಕುತ್ಕೊಂತಾನೆ. ಒಂದು ಫೈವ್ ತರ್ಟಿ ಫೈವ್ ಫೋರ್ಟಿ ಒಂದ್ಸಲ ಸಿಕ್ಸ್ ಓ ಕ್ಲಾಕ್ ಕೂಡ ಆಗುತ್ತೆ. ಅಂದರೆ ಕೆಲವೊಂದ್ಸಲಿ ಟೆಸ್ಟು ಅದೆಲ್ಲ ಇರುವಾಗ ಸ್ವಲ್ಪ ಓದೋದೆಲ್ಲ ಇರುವಾಗ ಜಾಸ್ತಿ ಒನ್ ಅವರ್ ಜಾಸ್ತಿನೇ ಓದಿಸ್ತೀನಿ. ಇಲ್ಲ ಜಸ್ಟ್ ಹೋಮ್ವರ್ಕ್ ಇದೆ ಅಂದಾಗ ಹಾಫ್ ಆನ್ ಅವರೆಲ್ಲ ಹೋಮ್ವರ್ಕ್ ಕೂಡ ಮುಗಿಸ್ತಾನೆ. ಇವತ್ತು ಸ್ವಲ್ಪ ಮ್ಯಾಥ್ಸ್ ಎಲ್ಲ ಹೇಳ್ಕೊಡ್ಬೇಕಾಗಿತ್ತು ಅವನಿಗೆ, ಟೆಸ್ಟ್ ಇತ್ತು ನಾಳೆ, ಹಾಗಾಗಿ ಎಲ್ಲ ಹೇಳ್ಕೊಡ್ತಿದ್ದೆ. ಹಿಂದೆ ನೋಡಿ ನನ್ನ ಮಗಳದ್ದು ಅವತಾರಗಳು ಏನೇನು ಮಾಡ್ತಾ ಇರ್ತಾಳೆ, ಅವನಿಗೆ ಹೋಮ್ವರ್ಕ್ ಮಾಡೋಕ್ಕೂ ಬಿಡಲ್ಲ, ಬಂದು ಏನೋ ಒಂದು ಮಾಡ್ಕೊ ಅಂತ ಸುಮ್ಮನೆ ಕೂತಿರ್ತೀನಿ ನಾನು. ಈ ರೀತಿಯಾಗಿರುತ್ತೆ ರೊಟೀನ್ ಈವ್ನಿಂಗ್ ಅನ್ನೋದು, ಹಿಂಗೆ ಇರುತ್ತೆ ಯೂಶಲಿ ಡೈಲಿ. ನನ್ನ ಮಗ ಸ್ಕೂಲಿಂದ ಬಂದಿದ ತಕ್ಷಣ ಅವ್ನಿಗೆ ಏನಾದರೂ ಮಾಡ್ಕೊಡೋದು, ತಿನ್ಸೋದು, ಹೋಮ್ವರ್ಕ್ ಮಾಡಿಸೋದು, ಬ್ಯುಸಿ ಅಂತಲೇ ಹೇಳ್ಬೋದು. ಮಲ್ಗೋರ್ಗು ಟೈಮ್ ಅಂತೂ ಇರಲ್ಲ. ಹಾಗೆ ನೆಕ್ಸ್ಟ್ ಸ್ವಲ್ಪ ಹಲಸಿನ ಇಟ್ಟಿದ್ದೆ, ಅವನಿಗೆ ಬಂದಮೇಲೆ ಕೊಡೋಣ ಅಂತ ಅನ್ಕೊಂಡೆ. ಬಟ್ ಇಲ್ಲಿ ಸ್ನ್ಯಾಕ್ಸ್ ಥರ ಏನಾದರೂ ಚೆನ್ನಾಗಿ ಏನಾದರೂ ಮಾಡೋಣ ಅಂತ ಅನ್ಕೊಂಡಿದ್ದೆ. ಫೈನಲಿ ಇವಾಗ ಒಂದು ಏನಾದರೂ ಮಾಡ್ಕೊಳೋಣ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಸ್ಬೆಂಡು ಕೂಡ ಬಂದಿದ್ರು, ಅವರು ಏನಾದ್ರು ಬಂದರೆ ಈವ್ನಿಂಗ್ ಏನಾದರೂ ಕೇಳ್ತಾರೆ. ಹಾಗಾಗಿ ಇದ್ರ ಇದ್ರಲ್ಲಿ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಇವಾಗ ಸಣ್ಣದಾಗಿ ಇದನ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಲಸಿನ ಹಣ್ಣು ಒಂದು ಐದು ಆರು ಐತು ಅಷ್ಟೇ, ಜಾಸ್ತಿ ಏನಿರಲಿಲ್ಲ. ಸಣ್ಣದಾಗಿ ರೀತಿಯಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಇವಾಗ ಫ್ರೆಶ್ ತೆಂಗಿನ ತುರಿ ತುರ್ಕೊಂಡು ಇವಾಗ ತಾನೇ ಜಸ್ಟ್ ಕಾಯಿನ ಹೊಡೆದು ಫ್ರೆಶ್ ತೆಂಗಿನ ತುರಿನ ಹಾಕೊತಾ ಇದೀನಿ. ಇದನ್ನ ಎಲ್ಲರಿಗೂ ಫೇವ್ರೇಟ್ ಅಂತಾನೆ ಹೇಳ್ಬೋದು. ನನಗಂತೂ ಸಖತ್ ಫೇವ್ರೇಟ್. ಇದನ್ನ ಬಾಳೆಹಣ್ಣಲ್ಲೂ ಕೂಡ ಮಾಡ್ತಾರೆ, ಹಾಗೆ ಎರಡು ಮಿಕ್ಸ್ ಮಾಡಿ ಕೂಡ ಮಾಡ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲ ಕಡೆನೂ ಕೂಡ ಇವಾಗ ಸೀಸನ್ ಆಗೋದ್ರಿಂದ ಇದು ಎಲ್ಲರ ಮನೆಯಲ್ಲಂತೂ ಮಾಡ್ತಾನೆ ಇರ್ತಾರೆ, ಮಿಸ್ ಮಾಡೋದಕ್ಕೆ ಹೋಗಲ್ಲ. ತುಂಬಾ ಚೆನ್ನಾಗಿರುತ್ತೆ. ಎಲ್ಲರಿಗೂ ಗೊತ್ತಿರೋಂಥ ರೆಸಿಪಿನ ಇದರಲ್ಲಿ ಏನು ಶೇರ್ ಮಾಡೋ ಅಂಥದ್ದು ಏನಿಲ್ಲ, ಬಟ್ ಸೂಪರ್ ಆಗಿರುತ್ತೆ. ಇಲ್ಲಿ ನಾನು ಕಾಯಿ ತುರಿ ಸ್ವಲ್ಪ ಲೈಟಾಗಿ ಬೆಲ್ಲ ಹಾಕೊಂಡೆ. ಹೆವಿ ಸ್ವೀಟ್ ಇರುತ್ತೆ ಆಲ್ರೆಡಿ ಹಲಸಿನ ಹಣ್ಣು, ಅದಕ್ಕೇನು ಜಾಸ್ತಿ ಹಾಕ್ಬೇಕಾಗಿಲ್ಲ. ಜಸ್ಟ್ ಸ್ವಲ್ಪ ಮಾತ್ರ ಹಾಕೊಂಡೆ ನಾನು. ಬೆಲ್ಲನ ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ಏಲಕ್ಕಿ ಪುಡಿ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರಂತೂ ಸಖತ್ ಟೇಸ್ಟಿಯಾಗಿರುತ್ತೆ.
ಇದನ್ನ ನಮ್ಮ ಕಡೆ ನಾವು ಚರ್ಪು ಅಂತ ಕರಿತೀವಿ, ಮತ್ತೆ ಬೇರೆ ಬೇರೆ ಹೆಸರು ಏನಾದ್ರು ಕರೀತಾರೆ, ಬಟ್ ನನಗೆ ಅಷ್ಟಾಗಿ ಗೊತ್ತಿಲ್ಲ. ನೀವೆಲ್ಲ ಏನಂತ ಕರಿತೀರಾ ಅಂತ ನನಗೆ ಕಮೆಂಟ್ ಮಾಡಿ, ನಾನು ತಿಳ್ಕೊತೀನಿ ಹೆಸರನ್ನ. ಮಾಡಿ ಎಲ್ಲರೂ ಇಷ್ಟಿಷ್ಟು ತಿಂದ್ವಿ. ಆಮೇಲೆ ಇನ್ನು ಬೇಗ ಅಡುಗೆ ಮಾಡಿಬಿಡ್ತೀನಿ, ಯಾಕೆಂದರೆ ಮಗನ್ನ ತಿನ್ನಿಸಿ ಆಲ್ಮೋಸ್ಟ್ ಏಯ್ಟ್ ತರ್ಟಿ ನೈನ್ ಒಳಗಡೆ ಅವನ್ನ ಮಲಗಿಸ್ಬೇಕು, ಬೆಳಿಗ್ಗೆ ಬೇಗ ಎಬ್ಬರಿಸೋದ್ರಿಂದ. ಹಾಗಾಗಿ ಬೇಗನೆ ಅಡುಗೆ ಮಾಡ್ಕೊತಾ ಇದೀನಿ. ಮಧ್ಯಾಹ್ನ ಆಸ್ ಯೂಶುವಲ್ ಏನು ಮಾಡಿದ್ನಲ್ವ ಅದೇ ಇತ್ತು, ಅದಕ್ಕೆ ಚಪಾತಿ ಲಟ್ಸ್ತಾ ಇದೀನಿ, ಜೊತೆಗೆ ರೈಸ್ ಕೂಡ ಮಾಡ್ಕೊತಾ ಇದೀನಿ. ಹಾಗೆ ಎಗ್ ಕೂಡ ಬಾಯ್ಲ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಡೈಲಿ ಒಂದೊಂದು ಎಗ್ ಕೊಡ್ತೀನಿ ಎಲ್ಲರಿಗೂ ಕೂಡ, ನಾನು ತಿಂತೀನಿ. ಇಷ್ಟು ಪ್ರಿಪೇರ್ ನಡೀತಾ ಇತ್ತು. ಹಾಗೆ ಸ್ವಲ್ಪ ಮಜ್ಜಿಗೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲ್ಲು, ನನ್ನ ಹಸ್ಬೆಂಡ್ಗೆ ಇದು ಸಖತ್ ಇಷ್ಟ ಆಗುತ್ತೆ ಈ ರೀತಿ ಮೆಥಡಲ್ಲಿ ಮಾಡಿದ್ರೆ. ಹಾಗಾಗಿ ಅವರೊಬ್ರಿಗೆ ಮಾತ್ರ ಸ್ವಲ್ಪ ಮಾಡ್ತಿದ್ದೆ. ಇನ್ನು ನಮಗೆಲ್ಲ ಚಪಾತಿನೇ ಆಗುತ್ತೆ, ಇನ್ನು ಅನ್ನ ಸಾಂಬಾರಲ್ಲಿ ಏನು ಬೇಕಾಗಿಲ್ಲ. ಸಾಂಬಾರು ಸ್ವಲ್ಪ ಇತ್ತು ಅಂದರೆ ಚಿಕ್ಕಡ್ಕಾಯಿ ಇತ್ತಲ್ಲ ಅದೆಲ್ಲ ಆರಾಮಾಗಿ ತಿನ್ಬೋದು, ಜೊತೆಗೆ ಸ್ವಲ್ಪ ಇದಿರಲಿ ಅಂತ ಅಂದ್ಬಿಟ್ಟು ಈ ಮಜ್ಜಿಗೆ ಸಾಂಬಾರು ಕೂಡ ಮಾಡ್ಕೊತಿದ್ದೆ. ಸಿಂಪಲ್ ಚಿತ್ರಾನ್ನ ಗೊಜ್ಜು ಮಾಡ್ದಂಗೆ ಮಾಡಿಬಿಟ್ಟು ಇದಕ್ಕೆ ಮೊಸರು ಹಾಕೋದು ಅಷ್ಟೇ, ಇನ್ನೇನು ಇಲ್ಲ. ಇದು ಇಷ್ಟು ಮಾಡಿಕೊಂಡೆ ಆಯಿತು. ಫೈನಲ್ ಊಟ ಎಲ್ಲ ರೆಡಿ ಆಯಿತು. ಮಕ್ಳಿಗೂ ಕೂಡ ಹಾಕೊಟ್ಟಿದ್ದೆ, ಅವ್ರ ಪಾಡ್ಗೆ ಅವರು ತಿಂತಾ ಇದ್ರು ನೆಮ್ಮದಿಯಾಗಿ ಕುತ್ಕೊಂಡು ಟಿ ವಿ ನೋಡಿಕೊಂಡು. ಇನ್ನು ತಿಂದು ಮಲಗಿಸೋದಷ್ಟೇ ಕೆಲಸ ಆಗಿತ್ತು. ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನೋಡಿದ್ರಲ್ಲ ಯಾವ ರೀತಿ ಇತ್ತು ಮಧ್ಯದಿಂದ ರಾತ್ರಿವರೆಗೂ ನನ್ನ ರೊಟೀನ್ ಅಂತ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. Thank you.